Hey everyone, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ವಿನ್ನರ್ನ ನಾನು ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕಿರ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನ್ಯೂ ಯೂಟ್ಯೂಬರ್ಸ್ಗೆಲ್ಲ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಂದುವರಿಸ್ತಾ ಇದ್ದೀನಿ. ಗೈಸ್, ತುಂಬ ಜನಕ್ಕೆ, ಅದರಲ್ಲೂ ನ್ಯೂ ಯೂಟ್ಯೂಬರ್ಸ್ ಯಾರೆಲ್ಲ ಇರ್ತಾರೋ ಅವ್ರಿಗೆಲ್ಲ ಈ ಕ್ಯೂರಿಯಾಸಿಟಿ ಇದ್ದೇ ಇರುತ್ತೆ. ಅದೇನಪ್ಪ ಅಂದರೆ, ಯೂಟ್ಯೂಬರು 1000 ವ್ಯೂಸ್ಗೆ ಎಷ್ಟು ಅಮೌಂಟ್ ಪೇ ಮಾಡ್ತಾರೆ, 1000 ಸಬ್ಸ್ಕ್ರೈಬರ್ ಆದರೆ ಎಷ್ಟು ಅಮೌಂಟ್ ಪೇ ಮಾಡ್ತಾರೆ, ಒಂದು ಲೈಕ್ಗೆ ಎಷ್ಟು ಅಮೌಂಟ್ನ ಪೇ ಮಾಡ್ತಾರೆ ಅನ್ನೋ ಕ್ಯೂರಿಯಾಸಿಟಿ ತುಂಬ ಇರುತ್ತೆ, ತುಂಬ ಜನಕ್ಕೆ ಇರುತ್ತೆ. ಅದರಲ್ಲೂ ನ್ಯೂ ಯೂಟ್ಯೂಬರ್ಸ್ ಯಾರೆಲ್ಲ ಇರ್ತಾರೋ ಅವ್ರಿಗಂತೂ ಈ ಡೌಟ್ ಇದ್ದೇ ಇರುತ್ತೆ. ಸೊ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಯೂಟ್ಯೂಬು 1000 ವ್ಯೂಸ್ಗೆ ಎಷ್ಟು ಅಮೌಂಟ್ ಪೇ ಮಾಡುತ್ತೆ, 1000 ಸಬ್ಸ್ಕ್ರೈಬರ್ಗೆ ಎಷ್ಟು ಅಮೌಂಟ್ ಪೇ ಮಾಡುತ್ತೆ, ಒಂದು ಲೈಕ್ಗೆ ಎಷ್ಟು ಅಮೌಂಟ್ ಬರುತ್ತೆ ಅನ್ನೋದನ್ನ ಕ್ಲಿಯರ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದರಿಂದ ನೀವು ಯೂಟ್ಯೂಬರ್ಸ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಯಾವುದ್ಯಾವ್ದ್ರಿಂದ ನಾವು ಅಮೌಂಟ್ನ ಅರ್ನಿಂಗ್ ಮಾಡ್ಬೋದು, ಯಾವುದ್ರಿಂದ ಅರ್ನಿಂಗ್ ಮಾಡೋಕ್ಕಾಗಲ್ಲ ಅನ್ನೋದ್ರ ಬಗ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಗೈಸ್, ತುಂಬ ಜನ ನನಗೆ ಕಮೆಂಟಲ್ಲಿ ಕೇಳ್ತಾ ಇರ್ತೀರಾ, ಅಕ್ಕ 1000 ವ್ಯೂಸ್ಗೆ ಎಷ್ಟು ಅಮೌಂಟ್ ಬರುತ್ತೆ ನಮಗೆ ಯೂಟ್ಯೂಬಲ್ಲಿ, 1000 ಸಬ್ಸ್ಕ್ರೈಬರ್ ಆದರೆ ಎಷ್ಟು ಅಮೌಂಟ್ ಬರುತ್ತೆ, ಆ್ಯಂಡ್ 1 ಲೈಕ್ಸ್ ಬಂದರೆ ಎಷ್ಟು ಅಮೌಂಟ್ ಬರುತ್ತೆ ಅಂತ ಹೇಳಿ ತುಂಬ ಜನ ಕ್ವಶನ್ಸ್ ಮಾಡ್ತಾ ಇದ್ದೀರಾ. ಸೊ ಆ ಕ್ವಶನ್ಸ್ಗೆಲ್ಲ ನಾನು ಈ ವಿಡಿಯೋ ಮುಖಾಂತರ ಆನ್ಸರ್ ಮಾಡಿಬಿಡ್ತೀನಿ. ಸೊ ಈ ವಿಡಿಯೋ ತುಂಬಾ ಯೂಸ್ಫುಲ್ ಆಗಿರುತ್ತೆ ನೀವು ಯೂಟ್ಯೂಬರ್ಸ್ಗಳಿಗೆಲ್ಲ. ಯಾಕೆ ಅಂತ ನಾನು ಲಾಸ್ಟಲ್ಲಿ ಹೇಳ್ತೀನಿ. ಸೊ ಎಲ್ಲೂ ಮಿಸ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಒಂದಂತೂ ಕ್ಲಾರಿಟಿ ಕೊಡೋಕೆ ಇಷ್ಟಪಡ್ತೀನಿ. ಸಬ್ಸ್ಕ್ರೈಬರಿಂದ ಆಗಿರ್ಬೋದು ಅಥವಾ ಲೈಕ್ಸಿಂದ ಆಗಿರ್ಬೋದು ಅಥವಾ ಕಮೆಂಟ್ಸಿಂದ ಆಗಿರ್ಬೋದು, ಯಾವುದೇ ರೀತಿ ಅಮೌಂಟು ಯೂಟ್ಯೂಬ್ ನಮಗೆ ಪೇ ಮಾಡೋದಿಲ್ಲ. ಲೈಕ್ಸಿಂದ ಸಬ್ಸ್ಕ್ರೈಬರಿಂದ ನಮಗೆ 1 ರೂಪಾಯಿ ಕೂಡ ಬರೋದಿಲ್ಲ. ಆದರೂ ಕೂಡ ಎಲ್ಲ ಯೂಟ್ಯೂಬರ್ಸ್ಗಳು ಏಕೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ ಅಂದರೆ, ನಂಬರ್ 1, ಸಬ್ಸ್ಕ್ರೈಬರ್ ಜಾಸ್ತಿ ಇದ್ದಷ್ಟು ನಮ್ಮ ವಿಡಿಯೋಗಳಿಗೆ ವ್ಯೂಸ್ ಜಾಸ್ತಿ ಬರುತ್ತೆ. ಸಬ್ಸ್ಕ್ರೈಬರ್ ಜಾಸ್ತಿ ಇದ್ದಷ್ಟು ನಮ್ಮ ವಿಡಿಯೋ ನೋಟಿಫಿಕೇಶನ್ ತುಂಬ ಜನಕ್ಕೆ ಹೋಗುತ್ತೆ, ಅದರಿಂದನೇ ವ್ಯೂಸ್ ಜಾಸ್ತಿ ಆಗುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಯೂಟ್ಯೂಬರ್ಗಳು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ ಅಂತ ಹೇಳೋದು, ವ್ಯೂಸ್ ಬರೋದಕ್ಕೋಸ್ಕರ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ ಅಂತ ಹೇಳೋದು. ಆ್ಯಂಡ್ ಜೊತೆಗೆ ಲೈಕ್ ಮಾಡಿ ಅಂತ ಯಾಕಪ್ಪ ಹೇಳ್ತಾರೆ ಅಂದರೆ, ಜಾಸ್ತಿ ಲೈಕ್ಸ್ ಬಂದಷ್ಟು ಯೂಟ್ಯೂಬ್ ನಮ್ಮ ವಿಡಿಯೋಗಳನ್ನ ತುಂಬ ಜನಕ್ಕೆ ರೆಕಮೆಂಡೇಶನ್ ಮಾಡುತ್ತೆ. Because likes ಜಾಸ್ತಿ ಇರೋದ್ರಿಂದ ಈ ವಿಡಿಯೋದಲ್ಲಿ ಏನೋ ಒಳ್ಳೆ ಕಂಟೆಂಟ್ ಇದೆ ಅಂತ ಹೇಳಿ ಯೂಟ್ಯೂಬ್ ತುಂಬ ಜನಕ್ಕೆ ರೆಕಮೆಂಡೇಶನ್ ಮಾಡುತ್ತೆ. ತುಂಬ ಜನಕ್ಕೆ ರೆಕಮೆಂಡೇಶನ್ ಹೋದಾಗ ಅದರಲ್ಲಿ 50% ಆದರೂ ಜನ ವಿಡಿಯೋನ ಓಪನ್ ಮಾಡಿ ನೋಡ್ತಾರೆ. ಅದರಲ್ಲಿ ಹ್ಯಾಟ್ಸ್ ರನ್ ಆಗುತ್ತೆ. ಆ ಹ್ಯಾಟ್ಸ್ ಮೂಲಕ ನಮಗೆ ಅಮೌಂಟ್ ಬರುತ್ತೆ. ಅದು ಬಿಟ್ಟು ಯಾವುದೇ ರೀತಿ ಲೈಕ್ಸಿಂದ ಆಗಲಿ, ಸಬ್ಸ್ಕ್ರೈಬರಿಂದ ಆಗಲಿ, ಕಮೆಂಟ್ಸಿಂದ ಆಗಲಿ, ಅಥವಾ ಇವಾಗ ಹೊಸದಾಗಿ ಬಂದಿರೋ ಹೈಪ್ ಫ್ಯೂಚರಿಂದ ಆಗಲಿ ಯಾವುದೇ ರೀತಿ ಅಮೌಂಟ್ ಬರಲ್ಲ. ಆ್ಯಂಡ್ ಜೊತೆಗೆ ಯೂಟ್ಯೂಬ್ ಕೂಡ ನಮಗೆ 1 ರೂಪಾಯಿನೂ ಕೊಡೋದಿಲ್ಲ. ಹಾಗಾದರೆ ನಮಗೆ ಅಮೌಂಟ್ ಹೇಗಪ್ಪ ಬರುತ್ತೆ, ರೆವಿನ್ಯೂ ಹೇಗೆ ಜನ್ರೇಟ್ ಆಗುತ್ತೆ ಅನ್ನೋದಾದರೆ, ನಾವು ಒಂದು ವಿಡಿಯೋನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಆದಮೇಲೆ ಆ ವಿಡಿಯೋನ ವ್ಯೂವರ್ಸ್ ನೋಡಬೇಕಾದ್ರೆ ಅಲ್ಲಿ ಕೆಲವೊಂದು ಹ್ಯಾಟ್ಸ್ಗಳು ರನ್ ಆಗುತ್ತೆ. ಆ ಹ್ಯಾಟ್ಸ್ ಕಂಪನಿ ಕಡೆಯಿಂದ ನಮಗೆ ಇಂತಿಷ್ಟು ಅಂತ ಅಮೌಂಟ್ನ ಪೇ ಮಾಡ್ತಾರೆ. ಅದರಲ್ಲಿ ಯೂಟ್ಯೂಬು ಅವ್ರ ಕಮಿಷನ್ನ ಕಟ್ ಮಾಡಿ ನಮಗೆ ಮಿಕ್ಕಿದ ಅಮೌಂಟ್ನ ಪೇ ಮಾಡ್ತಾರೆ. ಒಂದು ರೀತಿ ಹೇಳ್ಬೇಕಂದ್ರೆ ಯೂಟ್ಯೂಬ್ಗೆ ನಾವೇ ಪೇಮೆಂಟ್ ಮಾಡ್ತಾ ಇದ್ದೀವಿ, ಯೂಟ್ಯೂಬ್ ನಮ್ಗೆ ಯಾವುದೇ ರೀತಿ ಪೇಮೆಂಟ್ ಮಾಡ್ತಾ ಇಲ್ಲ. ನಮ್ಮ ಕಡೆಯಿಂದ ಯೂಟ್ಯೂಬ್ ದುಡ್ಡು ಮಾಡ್ಕೋತಾ ಇದೆ ಅಂತ ಹೇಳ್ಬೋದು.
ತುಂಬ ಜನ ಯೂಟ್ಯೂಬರ್ಸ್ಗಳು ಅನ್ಕೊಬಿಟ್ಟಿದ್ದಾರೆ, ಯೂಟ್ಯೂಬ್ ಚಾನಲ್ ಮಾನಿಟೈಸೇಷನ್ ಮಾಡ್ಕೊಂಡಿದ ತಕ್ಷಣ ನಾವು ಅರ್ನಿಂಗ್ನ ಸ್ಟಾರ್ಟ್ ಮಾಡ್ಕೋಬೋದು, ಒಂದು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಮಗೆ 100, 200, 500, 1000 ರುಪೀಸ್ನ ಅರ್ನ್ ಮಾಡ್ಬೋದು ಅಂತ ಹೇಳಿ. ಮಾನಿಟೈಸೇಷನ್ ಮಾಡೋದು ಒಂದು ರೀತಿ ಕಷ್ಟ ಅನ್ಸಿದ್ರೆ, ಮಾನಿಟೈಸೇಷನ್ ಆದಮೇಲೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ $100ನ ಕಂಪ್ಲೀಟ್ ಮಾಡಿ ಪೇಮೆಂಟ್ ತೊಗೊಳ್ಳೋದು ಇನ್ನೊಂದು ರೀತಿ ಬಿಗ್ ಟಾಸ್ಕ್ ಅಂತಲೇ ಹೇಳ್ಬೋದು. ಅದರಲ್ಲೂ ಬಿಗಿನರ್ ಯೂಟ್ಯೂಬರ್ಸ್ ಯಾರೆಲ್ಲ ಇರ್ತೀರೋ ಅವರಂತೂ $100 ಕಂಪ್ಲೀಟ್ ಮಾಡೋಷ್ಟೊತ್ತಿಗೆ ಸುಸ್ತಾಗ್ಬಿಟ್ಟಿರ್ತಾರೆ. ಅಷ್ಟು ಚಾಲೆಂಜಸ್ ಇರುತ್ತೆ ಯೂಟ್ಯೂಬಲ್ಲಿ. ಅದರಲ್ಲೂ ಬಿಗಿನರ್ ಯೂಟ್ಯೂಬರ್ಸ್ ಅಂತೂ $100ನ ಕಂಪ್ಲೀಟ್ ಮಾಡಿ ಪೇಮೆಂಟ್ ತೊಗೊಳ್ಳೋದು ತುಂಬಾ ಕಷ್ಟ. ಯಾಕಂದರೆ ಇವಾಗ ತಾನೇ ಯೂಟ್ಯೂಬ್ ಚಾನಲ್ನ ಸ್ಟಾರ್ಟ್ ಮಾಡಿ ಮಾನಿಟೈಸೇಷನ್ನ ಫ್ರೆಶಾಗಿ ಆನ್ ಮಾಡಿಕೊಂಡು ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತಿರೋರಿಗೆ ಯೂಟ್ಯೂಬು ತುಂಬ ತುಂಬ ಕಡಿಮೆ ಅಮೌಂಟ್ನ ಪೇ ಮಾಡುತ್ತೆ. ಸ್ಟಾರ್ಟಿಂಗ್ ಟು ಪೇಮೆಂಟ್ ತೊಗೊಳ್ಳೋರ್ಗು ತುಂಬಾ ಕಷ್ಟ ಇರುತ್ತೆ $100ನ ಕಂಪ್ಲೀಟ್ ಮಾಡೋಕ್ಕೆ. ಆಮೇಲೆ ಆಟೋಮೆಟಿಕ್ಕಾಗಿ ನಮ್ಮ ಆ್ಯಡ್ಸ್ ರೆವಿನ್ಯೂ ಜಾಸ್ತಿ ಆಗುತ್ತೆ, ಆ್ಯಡ್ಸ್ಗಳು ಬರೋದು ಜಾಸ್ತಿ ಆಗುತ್ತೆ. ಆವಾಗ ನೀವು ಬೇಗನೆ ಯೂಟ್ಯೂಬ್ ಪೇಮೆಂಟ್ನ ರಿಸೀವ್ ಮಾಡ್ಕೋಬೋದು. ಹಾಗಾದರೆ ಬಿಗಿನರ್ ಯೂಟ್ಯೂಬರ್ಸ್ಗಳಿಗೆಲ್ಲ ಯೂಟ್ಯೂಬ್ ಅವರು 1000 ವ್ಯೂಸ್ಗೆ ಎಷ್ಟು ಅಮೌಂಟ್ ಪೇ ಮಾಡ್ತಾರೆ ಅಂತ ನಾನು ಹೇಳ್ತೀನಿ. ಗೈಸ್, ಇದು ಒಂದೇ ಥರ ಇರಲ್ಲ, ನಾನು ಹೇಳಿದ ಥರನೇ ಇರಬೇಕು ಅಂತ ಇಲ್ಲ, ಸ್ವಲ್ಪ ಆ ಕಡೆ ಈ ಕಡೆ ಚೇಂಜಸ್ ಆಗುತ್ತೆ. ಅಮೌಂಟು ಡಿಪೆಂಡ್ ಆಗೋದು ನಿಮ್ಮ ವಿಡಿಯೋ ಲೆಂತ್ ಆ್ಯಂಡ್ ನಿಮ್ಮ ವಿಡಿಯೋದಲ್ಲಿರೋ ಎಂಗೇಜ್ಮೆಂಟ್ ಆ್ಯಂಡ್ ನಿಮ್ಮ ವಿಡಿಯೋದಲ್ಲಿರೋ ಕಂಟೆಂಟ್ ಆ್ಯಂಡ್ ನಿಮ್ಮ ವಿಡಿಯೋಗೆ ಬರ್ತಾ ಇರೋ ವ್ಯೂಸು, ಇದಿಷ್ಟರ ಮೇಲೆ ನಿಮ್ಮ ಆ್ಯಡ್ಸ್ ರೆವಿನ್ಯೂ ಕೌಂಟ್ ಆಗುತ್ತೆ. ನೀವು ಫ್ರೆಶ್ ಆಗಿ ಯೂಟ್ಯೂಬಲ್ಲಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ ಮಾನಿಟೈಸೇಷನ್ ಆನ್ ಮಾಡಿಕೊಂಡು ಅದಾದಮೇಲೆ ಒಂದೆರಡು ವಿಡಿಯೋಗಳನ್ನ ಹಾಕ್ತೀರಾ ಅಂದ್ಕೊಳ್ಳಿ. ಆ ವಿಡಿಯೋಗಳಿಗೆ ಯೂಟ್ಯೂಬ್ ಅವರು ಜಾಸ್ತಿ ರೆವಿನ್ಯೂ ಜನ್ರೇಟ್ ಆಗುತ್ತಲ್ಲ ಅಂಥ ಆ್ಯಡ್ಸ್ಗಳನ್ನ ಪ್ಲೇ ಮಾಡೋದಿಲ್ಲ. ಕಡಿಮೆ ಅಮೌಂಟ್ ಜನ್ರೇಟ್ ಆಗುತ್ತೆ, ಲೈಕ್ ಸಣ್ಣ ಸಣ್ಣ ಆ್ಯಡ್ಸ್ಗಳಿರುತ್ತಲ್ಲ ಅಂಥ ಆ್ಯಡ್ಸ್ಗಳನ್ನ ನಿಮ್ಮ ವಿಡಿಯೋಗಳಿಗೆ ಯೂಟ್ಯೂಬರು ಪ್ಲೇ ಮಾಡೋವಂಥದ್ದು ಸ್ಟಾರ್ಟಿಂಗಲ್ಲಿ. ಇದು ನೀವು ಫ್ರೆಶ್ ಆಗಿ ಮಾನಿಟೈಸೇಷನ್ ಆನ್ ಮಾಡ್ಕೊಂಡು ವಿಡಿಯೋಗಳನ್ನ ಪೋಸ್ಟ್ ಮಾಡ್ತೀರಾ ಅನ್ನೋದಾದರೆ ಅಲ್ಲಿ ಸ್ವಲ್ಪ ಆ್ಯಡ್ಸ್ ರೆವಿನ್ಯೂ ಕಡಿಮೆ ಇರುತ್ತೆ. ಯಾಕೆ ಅಂತಂದರೆ ಸ್ಮಾಲ್ ಸ್ಮಾಲ್ ಆ್ಯಡ್ಸ್ಗಳನ್ನ ಮಾತ್ರ ಯೂಟ್ಯೂಬ್ ನಿಮ್ಮ ಚಾನಲಲ್ಲಿ ಪ್ಲೇ ಮಾಡ್ತಾ ಇರ್ತಾರೆ. ಇದರಿಂದನೇ ನೀವು ಯೂಟ್ಯೂಬರ್ಸ್ ಎಲ್ಲ ಫಸ್ಟ್ ಪೇಮೆಂಟ್ ತೊಗೊಳಕ್ಕೆ ತುಂಬಾ ಡಿಲೇ ಆಗುತ್ತೆ. ಆದರೆ ತುಂಬ ಫೇಮಸ್ ಆಗಿರೋರು ಅಥವಾ ಸಬ್ಸ್ಕ್ರೈಬರ್ ಜಾಸ್ತಿ ಇರೋರು ಅಥವಾ ಇನ್ಫ್ಲುಯೆನ್ಸರ್ಗಳಿಗೆ ಜಾಸ್ತಿ ರೆವಿನ್ಯೂ ಬರುವಂಥ ಆ್ಯಡ್ಸ್ಗಳನ್ನ ಪ್ಲೇ ಮಾಡ್ತಾರೆ. ಇದರಿಂದ ಅವರು ಬೇಗನೆ $100ನ ಕಂಪ್ಲೀಟ್ ಮಾಡ್ಕೋತಾರೆ. $100ಕ್ಕಿಂತ ಜಾಸ್ತಿನೇ ಕಂಪ್ಲೀಟ್ ಮಾಡಿಕೊಂಡು ಬೇಗನೆ ಪೇಮೆಂಟ್ ತಗೋತಾ ಇರ್ತಾರೆ. ಇವಾಗ ನೀವು ಫ್ರೆಶ್ ಫೇಸ್ನ ಇಟ್ಕೊಂಡು ಫ್ರೆಶ್ ಆಗಿ ಯೂಟ್ಯೂಬ್ ಚಾನಲ್ನ ಮಾನಿಟೈಸೇಷನ್ ಮಾಡಿಕೊಂಡು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತಾ ಇದ್ದೀರಾ ಅಂತಂದರೆ 1000 ವ್ಯೂಸ್ಗೆ ಯೂಟ್ಯೂಬರು ಕಡಿಮೆ ಅಂದರೆ 30ರಿಂದ 50 ರೂಪಾಯಿ ಅಷ್ಟೇ ಪೇ ಮಾಡೋಕ್ಕೆ ಸಾಧ್ಯ. ಅದರಲ್ಲೂ ಅವ್ರ ಕಮಿಷನ್ನ ಕಟ್ ಮಾಡ್ತಾರೆ. ಒಂದೊಂದು ಸಲ ತುಂಬ ಕಡಿಮೆನೂ ಪೇ ಮಾಡ್ತಾರೆ, ಸಲ 20 ರುಪೀಸು ಪೇ ಮಾಡೋ ಚಾನ್ಸಸ್ ಇರುತ್ತೆ 1000 ವ್ಯೂಸ್ಗೆ. ಡಿಪೆಂಡ್ ಅಪಾನ್ ಆ್ಯಡ್ಸ್, ಆ್ಯಡ್ಸ್ ಹೇಗೆ ರನ್ ಆಗುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. But most of the time fresh ಯೂಟ್ಯೂಬರ್ಸ್ಗಳಿಗೆಲ್ಲ ತುಂಬ ಕಡಿಮೆ ಕಡಿಮೆ ರೆವಿನ್ಯೂ ಬರುವಂಥ ಆ್ಯಡ್ಸ್ಗಳನ್ನೇ ಯೂಟ್ಯೂಬರು ಪ್ಲೇ ಮಾಡೋದು. ಆ್ಯಂಡ್ ಇದು ಒಂದೇ ರೀತಿ ಇರುತ್ತೆ ಅಂತ ಹೇಳೋಕ್ಕಾಗಲ್ಲ. ಆ್ಯಂಡ್ ಇದು ಕೂಡ ಡಿಪೆಂಡ್ ಆಗೋದು ನಿಮ್ಮ ವಿಡಿಯೋಗೆ ಬರ್ತಾ ಇರುವಂಥ ವ್ಯೂಸ್ ಆ್ಯಂಡ್ ನಿಮ್ಮ ವಿಡಿಯೋಗಳಿಗೆ ಬರ್ತಾ ಇರುವಂಥ ಎಂಗೇಜ್ಮೆಂಟ್. ಇದು ಜಾಸ್ತಿ ಆಗ್ತಾ ಇದ್ದಂಗೆ ರೆವಿನ್ಯೂ ಕೂಡ ಜಾಸ್ತಿ ಆಗುತ್ತೆ. ಯಾಕಪ್ಪ ಅಂತಂದರೆ ನಿಮಗೆ ಇವಾಗ 1000 ವ್ಯೂಸ್ ಬರೋ ಕಡೆ ಅಲ್ಲಿ 10K, 20K views ಬಂತು ಅಂದರೆ ಅಲ್ಲಿ ಆ್ಯಡ್ಸ್ಗಳು ಜಾಸ್ತಿ ರನ್ ಆಗುತ್ತೆ.
ಜಾಸ್ತಿ ರೆವಿನ್ಯೂ ಬರುವಂಥ ಆ್ಯಡ್ಸ್ಗಳನ್ನು ಕೂಡ ಆ್ಯಡ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆವಾಗ ನಿಮ್ಮ ರೆವಿನ್ಯೂ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಅದೇ ನಿಮಗೆ ಕಡಿಮೆ ವ್ಯೂಸ್ ಬಂತು ಅಂದರೆ ಅಲ್ಲಿ ಕಡಿಮೆ ಆ್ಯಡ್ಸ್ನ ಪ್ಲೇ ಮಾಡ್ತಾ ಇರ್ತಾರೆ. ಸೊ ಆವಾಗ ರೆವಿನ್ಯೂ ಕಡಿಮೆ ಆಗ್ತಾ ಹೋಗುತ್ತೆ. ಸೊ ನೀವು $100ನ ಕಂಪ್ಲೀಟ್ ಮಾಡಬೇಕು ಅಂದರೆ ನಿಮ್ಮ ವಿಡಿಯೋ ಲೆಂತ್ ಜಾಸ್ತಿ ಇರಬೇಕು ಆ್ಯಂಡ್ ನಿಮ್ಮ ವಿಡಿಯೋ ಎಂಗೇಜ್ಮೆಂಟ್ ಜಾಸ್ತಿ ಇರಬೇಕು, ಈ ನಿಮ್ಮ ವಿಡಿಯೋಗಳನ್ನ ಜಾಸ್ತಿ ಜನ ನೋಡ್ತಾ ಇರಬೇಕು. ಸೊ ಗೊತ್ತಾಯ್ತಲ್ಲ, ನಾವು 1000 ವ್ಯೂಸ್ಗೆ ಅಮೌಂಟ್ನ ತೊಗೋಬೇಕು ಅಂತಂದರೆ ಏನೆಲ್ಲ ಮಾಡಬೇಕು ಅಂತ ಹೇಳಿ. ಇದು ಡಿಪೆಂಡ್ ಆಗೋದು ನಿಮ್ಮ ವಿಡಿಯೋ ವ್ಯೂಸ್ ಮೇಲೇ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸ್ವಲ್ಪ ಲೆಂತಿ ವಿಡಿಯೋನ ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡಿ. ಲೆಂತಿ ವಿಡಿಯೋ ಅಪ್ಲೋಡ್ ಆದಾಗ ಅಲ್ಲಿ ಮಿಡಲ್ ಆ್ಯಡ್ಸ್ಗಳು ಕೂಡ ಬರುತ್ತೆ. ಆವಾಗ ರೆವಿನ್ಯೂ ಡಬಲ್ ಆಗ್ತಾ ಹೋಗುತ್ತೆ. ಆವಾಗ ನಿಮಗೆ ಬೇಗನೆ $100ನ ಕಂಪ್ಲೀಟ್ ಮಾಡ್ಕೋಬಹುದು. ಸೊ ಅದರಿಂದನೇ ಲೆಂತಿ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿ ಹೆಂಗೆ ಆ್ಯಂಡ್ ಆಡಿಯನ್ಸ್ಗೆ ಇಷ್ಟ ಆಗುವಂಥ ಕಂಟೆಂಟ್ ವಿಡಿಯೋಗಳನ್ನ ಮಾಡೋಕ್ಕೆ ಟ್ರೈ ಮಾಡಿ. ಆಡಿಯನ್ಸ್ಗೆ ಇಷ್ಟ ಆದಷ್ಟು ಅವರು ಫುಲ್ ವಿಡಿಯೋಗಳನ್ನ ನೋಡೋಕ್ಕೆ ಇಷ್ಟಪಡ್ತಾರೆ. ಅದರಿಂದನೂ ಕೂಡ ಜಾಸ್ತಿ ವ್ಯೂಸ್ ಬರ್ತಾ ಇರುತ್ತೆ. ಯಾಕಪ್ಪ ಅಂತಂದರೆ ಫುಲ್ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಯೂಟ್ಯೂಬರು ಕೂಡ ನಿಮ್ಮ ವಿಡಿಯೋಗಳನ್ನ ರೆಕಮೆಂಡೇಶನ್ ಮಾಡ್ತಾರೆ. ಆವಾಗ ವ್ಯೂಸ್ ಜಾಸ್ತಿ ಆಗ್ತಾ ಹೋಗುತ್ತೆ. ಇದರಿಂದ ಆ್ಯಡ್ಸ್ಗಳು ರನ್ ಆಗುತ್ತೆ. ಆ್ಯಡ್ಸ್ ರನ್ ಆದರೆ ಆಟೋಮೆಟಿಕ್ ಆಗಿ ನಿಮ್ಮ ರೆವಿನ್ಯೂ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಇದರಿಂದಲೇ ನಾವು ಫಸ್ಟ್ ಪೇಮೆಂಟ್ನ ತೊಗೊಳಕ್ಕೆ ತುಂಬಾ ಡಿಲೇ ಆಗುತ್ತೆ. ಸೊ ಇಷ್ಟೆಲ್ಲ ರಿಸ್ಕ್ ಇದೆ, ಯಾಕಪ್ಪ ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಳ್ಳೋಕ್ಕೆ ಹೋಗಬೇಡಿ. ಯೂಟ್ಯೂಬ್ ಅನ್ನೋದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಆಗಿದೆ ತುಂಬ ಜನಕ್ಕೆ. ಅದನ್ನು ಕರೆಕ್ಟಾಗಿ ಯೂಸ್ ಮಾಡಿಕೊಂಡ್ರೆ ಮಾತ್ರ ತುಂಬ ಒಳ್ಳೆ ಫ್ಯೂಚರ್ ಇದೆ. ನಾವು ಒಂದೆರಡು ವೀಡಿಯೋನ ಅಪ್ಲೋಡ್ ಮಾಡ್ತೀವಿ, ವ್ಯೂಸ್ ಬರ್ತಿಲ್ಲ ಅಂತ ಹೇಳಿ ವೀಡಿಯೋನ ಅಪ್ಲೋಡ್ ಮಾಡೋದನ್ನ ಸ್ಟಾಪ್ ಮಾಡ್ತೀವಿ, ಡಿಮೋಟಿವೇಶನ್ ಆಗಿ ಯೂಟ್ಯೂಬ್ನ ಸ್ಟಾಪ್ ಮಾಡಿಬಿಡ್ತೀವಿ. ಈ ರೀತಿ ಆದರೆ ನಾವು ಖಂಡಿತ ಯಾವುದ್ರಲ್ಲೂ ಸಕ್ಸಸ್ ಆಗೋಕ್ಕಾಗಲ್ಲ. ಕೆಲವೊಮ್ಮೆ ವ್ಯೂಸ್ ಬರೋದಿಲ್ಲ, ಒಂದು 5 ವಿಡಿಯೋ ಬರಲ್ಲ, 10 ವಿಡಿಯೋ ಬರಲ್ಲ, 20 ವಿಡಿಯೋ ಬರಲ್ಲ. ಆದರೆ ಒಂದಲ್ಲ ಒಂದು ವಿಡಿಯೋಗೆ ಖಂಡಿತ ಬಂದೇ ಬರುತ್ತೆ. ಅಲ್ಲಿವರೆಗೂ ವೇಟ್ ಮಾಡಬೇಕು, ಅಲ್ಲಿವರೆಗೂ ಕಂಟೆಂಟ್ನ ಕೊಡ್ತಾನೆ ಇರಬೇಕು. ಹೊಸ ಹೊಸ ಕಂಟೆಂಟ್ ವಿಡಿಯೋಗಳನ್ನ ಮಾಡ್ತಾರೆ, ಖಂಡಿತ ಒಂದಲ್ಲ ಒಂದು ವಿಡಿಯೋಗೆ ವ್ಯೂಸ್ ಬಂದೇ ಬರುತ್ತೆ. ಒಂದು ವಿಡಿಯೋಗೆ ವ್ಯೂಸ್ ಬಂತು ಅಂತ ಅಂದರೆ ಅದಾದಮೇಲೆ ನಿಮಗೆ ಆಟೋಮೆಟಿಕ್ಕಾಗಿ ಗೊತ್ತಾಗ್ಬಿಡುತ್ತೆ ಯಾವ ರೀತಿ ನಾವು ಕಂಟೆಂಟ್ ಕೊಟ್ಟರೆ ಜನಕ್ಕೆ ಇಷ್ಟ ಆಗುತ್ತೆ ಅಂತ ಹೇಳಿ. ಆ ರೀತಿ ಕಂಟೆಂಟ್ ವಿಡಿಯೋಗಳನ್ನೇ ಮಾಡೋಕ್ಕೆ ನೀವು ಟ್ರೈ ಮಾಡ್ತೀರಾ. ಆವಾಗ ನೀವು ಬೇಗನೆ ಮಾನಿಟೈಸೇಷನ್ ಮಾಡ್ಕೊಂಡು ಬೇಗನೆ ಪೇಮೆಂಟ್ನ ತೊಗೋಬೋದು. ಸೊ ಗೈಸ್, ಗೊತ್ತಾಯ್ತಲ್ಲ ಯೂಟ್ಯೂಬು 1000 ವ್ಯೂಸ್ಗೆ ಎಷ್ಟು ಪೇ ಮಾಡ್ತಾರೆ ನೀವು ಯೂಟ್ಯೂಬರ್ಸ್ಗಳಿಗೆ ಅಂತ ಹೇಳಿ. ನನಗೂ ಕೂಡ ಇದೇ ರೀತಿಯೇ ಆಗಿದ್ದು. ನಾನು ಜಸ್ಟ್ 3 ಮಂತ್ಸಲ್ಲೇ ಮಾನಿಟೈಸೇಷನ್ ಆನ್ ಮಾಡಿಕೊಂಡೆ. ಬಟ್ ಪೇಮೆಂಟ್ ತೊಗೊಳ್ಳೋಷ್ಟೊತ್ತಿಗೆ 7 ಮಂತ್ಸ್ ಆಯಿತು. ಇದರಲ್ಲೇ ತಿಳ್ಕೊಳ್ಳಿ ಯೂಟ್ಯೂಬ್ ಎಷ್ಟು ಕಡಿಮೆ ಪೇಮೆಂಟ್ನ ಪೇ ಮಾಡ್ತಾರೆ ಅಂತ ಹೇಳಿ. ಆದರೂ ಕೂಡ ನಾನು ಬಿಡದೇನೆ ಡೈಲಿ ಒಂದೊಂದು ಕಂಟೆಂಟ್ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿ ಕೊನೆಗೂ ನಾನು ಫಸ್ಟ್ ಪೇಮೆಂಟ್ ತೊಗೊಂಡಿದ್ದೀನಿ, ಸೆಕೆಂಡ್ ಪೇಮೆಂಟ್ಗೆ ಹತ್ತಿರದಲ್ಲಿದ್ದೀನಿ. ನೀವು ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಹೋಯಿತು ಅಂದರೆ ನಾನು ಕೂಡ ಬೇಗನೆ ಸೆಕೆಂಡ್ ಪೇಮೆಂಟ್ನ ತೊಗೊಳ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್.